உடனே <Sessus> ಇನ್ನು ಆಮೇಲೆ ಹೋಗೋಣ ಅಂತ ನಾನು ಹೋಗಲ್ಲ ಒಬ್ಬ ಮಗುವನು ಅವ್ರ ಅಕ್ಕ ಬಂದಾನೆ ಫಸ್ಟ್ ಏನು ಬರಲ ನಾನು ಸುಮ್ಮನೆ ತಲುಪ ಆಮೇಲೆ ಬರೋಣ ಅಂತ ನಾನು ಬರಲ್ಲ ನಾನು ಕರೆಕ್ಟ್ ನಾನು ಇಲ್ಲ ನೀವು ಕರೆಕ್ಟ್ ಆಗಿ ಹೋಗಿಲ್ಲ ಅನ್ನೋದು ಆಮೇಲೆ ಅನುಕೂಲ ಇಲ್ಲ ಅಂತೇಳಿ ಒಂದು ಸರಿ ಅಂತ ಒಳಗೆ ನೀರು ಮಗುದೇ ಹೊಸ ಇಲ್ಲಿಗೆ ಆಮೇಲೆ ಅಕ್ಕ ಒಳಗೆ ನೀರು ಹೊಡಿಲಿಲ್ಲ ಒಂದು ಹೊಸ ಅಂತ ಹೇಳಿದ್ರೆ ಮನಸ್ಸು ಬೇಕು ಆಲ್ ಬೇಕು 私たちはそれを見つけることができます。